ಇತ್ತೀಚಿನ ದಿನಗಳಲ್ಲಿ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಸ್ವಪಕ್ಷದ ನಾಯಕರೇ ತಿರುಗಿ ಬಿದ್ದಿದ್ದಾರೆ ಅಥವಾ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಮತ್ತು ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಒಳಗೊಳಗೆ ಇದು ಬಿ ವೈ ವಿಜಯೇಂದ್ರ ಅವರ ಕಿವಿಗೆ ಬಿದ್ದಿದೆ. ಹಾಗಾಗಿ bs yediyurappa ಅವರನ್ನ ಈ ರೀತಿಯಾಗಿ ನಿಂದಿಸ್ತಾರೆ ಅಂತ ಅಂದ್ರೆ ಇದನ್ನ ನಾವು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನನ್ನನ್ನ ಬೇಕಾದ್ರೆ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ ನನ್ನ ಬಗ್ಗೆ, ಆದ್ರೆ ಬಿ ಎಸ್ ಯಡಿಯೂರಪ್ಪನವರ ಬಗ್ಗೆ ಈ ರೀತಿಯಾಗಿ ಮಾತನಾಡ್ತಾರೆ ಅಂತ ಅಂದ್ರೆ ಅದು ಮಹಾ ಅಪರಾಧ ಆಗುತ್ತೆ. ಜೊತೆಗೆ ಬಿಜೆಪಿಯ ಹಿರಿಯ ನಾಯಕರಿದಾರಲ್ಲ, ರಾಜ್ಯ ನಾಯಕರು, ಅವ್ರು ಯಾಕೆ ಇಂಥವರಿಗೆ ಬುದ್ಧಿ ಹೇಳ್ತಾ ಇಲ್ಲ? Of course Yatnal and team ಬ ಬೇಕಾಬಿಟ್ಟಿ ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡ್ತಾ ಇರ್ತಾರೆ, ಬೇಕಾಬಿಟ್ಟಿ ಪದಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಬಿಜೆಪಿಯ ಹಿರಿಯ ನಾಯಕರು ಯಾಕೆ ಅವರನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಯಾಕೆ ಅವರಿಗೆ ಅವರ ಮಾತಿಗೆ ಬ್ರೇಕ್ ಹಾಕುವಂತ ಪ್ರಯತ್ನವನ್ನ ಪಡ್ತಾ ಇಲ್ಲ, ಅವರಿಗೆ ಬುದ್ಧಿ ಹೇಳುವಂತ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಬಿಜೆಪಿಯ ಹಿರಿಯ ನಾಯಕರನ್ನ ಪ್ರಶ್ನೆ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ನೋಡ್ತಾ ಹೋಗೋಣ. ಬಿಜೆಪಿ ವರ್ಸಸ್ ಬಿಜೆಪಿ ಹೋರಾಟದಲ್ಲಿ ಯಡಿಯೂರಪ್ಪ ವಿರುದ್ಧವೂ ಟೀಕೆ. ಬಿಜೆಪಿಯ ಹಿರಿಯ ನಾಯಕರ ಮೌನವನ್ನ ಪ್ರಶ್ನೆ ಮಾಡಿದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಯಡಿಯೂರಪ್ಪ ವಿರುದ್ಧವೂ ಕೀಳು ಮಟ್ಟದ ಭಾಷೆ ಪ್ರಯೋಗ ನಡೀತಾ ಇದೆ. ಬಿಎಸ್ವೈ ಅವಹೇಳನಕ್ಕೂ ಹಿರಿಯ ನಾಯಕರು ಮೌನವಾಗಿರುವುದು ಯಾಕೆ? ಯಡಿಯೂರಪ್ಪ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ ಅನ್ನೋದನ್ನ ಹೈಕಮಾಂಡ್ ಹೇಳಬೇಕಾ? ಯಡಿಯೂರಪ್ಪ ತೇಜೋವಧೆ ಬೇಡ ಅಂತ ಹೇಳುವಷ್ಟು ಹಿರಿಯರಿಗೆ ಆಗೋದಿಲ್ವಾ? ನಾನು ಪ್ರತಿಕ್ರಿಯೆ ಕೊಡಬಹುದು, ಆದರೆ ನಾನು ಪಕ್ಷದ ಅಧ್ಯಕ್ಷ ಎಂಬ ಗಡಿ ಇದೆ. ನನ್ನ ಬಗ್ಗೆ ಮಾತನಾಡಿದ್ರೆ ಸಹಿಸಿಕೊಳ್ಳುವರೇ? ಯಡಿಯೂರಪ್ಪ ಬಗ್ಗೆ ಮಾತನಾಡಿದ್ರೆ ಆಗಲ್ಲ. ಯಡಿಯೂರಪ್ಪ ವಿರುದ್ಧ ಕೀಳು ಮಟ್ಟದ ಭಾಷೆ ಪ್ರಯೋಗಿಸಿದರೂ ಮೌನವಾಗಿರುವುದು ಅಪರಾಧ. ಯಡಿಯೂರಪ್ಪ ತೇಜೋವಧೆ ಮಾಡ್ತಿರೋರ ಬಾಯಿ ಮುಚ್ಚಿಸುವ ಕೆಲಸ ಆಗಿಯೇ ಇಲ್ಲ.
ಪಕ್ಷದ ಹಿರಿಯ ನಾಯಕರ ಮೌನವನ್ನೇ ಪ್ರಶ್ನೆ ಮಾಡಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಯಡಿಯೂರಪ್ಪ ಅವರಿಗಾದ ಅವಮಾನವನ್ನ ಆಲ್ is well ಎನ್ನುತ್ತೀರಿ ಅಂದ್ರೆ ಅಪರಾಧ ಆಗುತ್ತೆ. ಯಡಿಯೂರಪ್ಪ ವಿರುದ್ಧ yathnal ಬಣದ ಹಲವು ನಾಯಕರು ಹೇಳಿಕೆಗಳಿಗೆ ಸಿಟ್ಟಾಗಿದ್ದಾರೆ ವಿಜಯೇಂದ್ರ. ಯಡಿಯೂರಪ್ಪ ವಿರುದ್ಧ ಟೀಕೆ, ಆ ಟೀಕೆಗಳ ಬಗ್ಗೆ ಮೌನವಾಗಿರುವವರ ಬಗ್ಗೆಯೂ ಕೂಡ ವಿಜಯೇಂದ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಗಮನಿಸ್ತಾ ಇದ್ದೀವಿ, ಬಿಜೆಪಿ ವರ್ಸಸ್ ಬಿಜೆಪಿ ಅಂದ್ರೆ yathnal ಬಣ ಒಂದು ಕಡೆ ಆದ್ರೆ ವಿಜಯೇಂದ್ರ ಬಣ ಮತ್ತೊಂದು ಕಡೆ. ಇವರಿಬ್ಬರ ತಿಕ್ಕಾಟದಲ್ಲಿ ಯಡಿಯೂರಪ್ಪ ಅವರ ವಿರುದ್ಧ ಟೀಕೆ ಟಿಪ್ಪಣಿ ನಡೀತಾನೆ ಇದೆ. ಈಗ ವಿಜಯೇಂದ್ರ ಅವರು ಮೌನ ಮುರಿದಿದ್ದಾರೆ, ಅದು ಬಿಜೆಪಿ ನಾಯಕರ ವಿರುದ್ಧ ಅಥವಾ ಬಿಜೆಪಿ ನಾಯಕರು ಯಾಕೆ, ಹಿರಿಯ ನಾಯಕರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ. ಯಡಿಯೂರಪ್ಪ ವಿರುದ್ಧ yathnal ಬಣದ ಕೆಲವು ನಾಯಕರು ಕೀಳು ಮಟ್ಟದ ಭಾಷೆ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಬಿಎಸ್ವೈ ಅವಹೇಳನಕ್ಕೂ ಕೂಡ, ಇಷ್ಟೆಲ್ಲ ಬಿ ಎಸ್ ಯಡಿಯೂರಪ್ಪನವರನ್ನ ಅವಹೇಳನ ಮಾಡಿದ್ರು ಕೂಡ ಬಿಜೆಪಿಯ ಹಿರಿಯ ನಾಯಕರು ಸೈಲೆಂಟ್ ಆಗಿದ್ದಾರೆ ಯಾಕೆ? ಯಡಿಯೂರಪ್ಪ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ ಅಂತ ಹೇಳೋಕ್ಕೂ ಆಗಲ್ವಾ ನಿಮಗೆ? ಅದನ್ನು ಹೈಕಮಾಂಡೇ ಹೇಳಬೇಕಾ? ನಾನು ಪ್ರತಿಕ್ರಿಯೆ ಕೊಡಬಹುದು, ಆದರೆ ನಾನು ಪಕ್ಷದ ಅಧ್ಯಕ್ಷನಾಗಿ ನನಗೆ ಒಂದಿಷ್ಟು ನಿಯಮಾವಳಿಗಳಿದಾವೆ. ನನ್ನ ಬಗ್ಗೆ ಮಾತನಾಡಿದ್ರೆ ನಾನು ಸಹಿಸಿಕೊಳ್ತೇನೆ, ಆದರೆ ಯಡಿಯೂರಪ್ಪ ಬಗ್ಗೆ ಮಾತನಾಡಿದ್ರೆ ಆಗಲ್ಲ. ಯಡಿಯೂರಪ್ಪ ವಿರುದ್ಧ ಕೀಳು ಮಟ್ಟದ ಭಾಷೆ ಪ್ರಯೋಗ ಮಾಡಿದ್ರು ಕೂಡ ಮೌನವಾಗಿರುವುದು ಅಪರಾಧ ಆಗುತ್ತೆ. ಯಡಿಯೂರಪ್ಪ ತೇಜೋವಧೆ ಮಾಡ್ತಿರೋವರ ಬಾಯಿ ಮುಚ್ಚಿಸುವ ಕೆಲಸ ಆಗಿಯೇ ಇಲ್ಲ. ಪಕ್ಷದ ಹಿರಿಯ ನಾಯಕರ ಮೌನವನ್ನೇ ಪ್ರಶ್ನೆ ಮಾಡಿದ್ದಾರೆ ಇಲ್ಲಿ by vijayendra ಅವರು.